ಸೊ ಅವರು ಮಾವುತರು, ಆ ಕಡೆ ಇರುವಂಥವ್ರು ಕಾವಡಿಗಳು.
ಹಾಂ, ಓಕೆ.
ಇವರಿಬ್ರು ಅದನ್ನು ನೋಡ್ಕೊಳ್ಳೋವಂಥದ್ದು. ನೋಡಿದ್ದೀರಾ ರಾಜಣ್ಣ ಇವ್ರನ್ನ? ನೋಡಿದ್ದೀರಾ? ಮಲ್ಲಿಕಣ್ಣ ನೀವು ನೋಡಿದ್ದೀರಾ?
ಅದಕ್ಕೆ ಅವ್ರ ಮುಖ ಸಿಂಡಿಸ್ಕೊಂಡಿದ್ದಾರೆ ನನ್ನ ಮೇಲೆ, ಅದಕ್ಕೆ ಮುಖ ಬೇಜಾರು ಮಾಡ್ಕೊಂಡವ್ರು ನನ್ನ ನೋಡಿ.
ಏ ಇಲ್ಲ, ಇವ್ರನ್ನ ನೀವು ಅಲ್ಲ, ನೀವು ಇವ್ರನ್ನ ಬರೀ ಇದು ಎಂತ ನೆಗೆಟಿವ್ ರೋಲಲ್ಲಿ ನೋಡಿದ್ದೀರಾ ಅನ್ಸುತ್ತೆ ಅಲ್ವಾ? ಪಾಸಿಟಿವ್ ಆಗುನು ಹೀರೋ ರೋಲು ಮಾಡಿದಾರಪ್ಪ. ಆಹಾ, ಮನ್ಸ್ನಲ್ಲಿ ಯಾವಾಗ್ಲೂ.
ಸತ್ಯವಾದ ಮಾತು.
ಸರ್, ಇನ್ನೊಂದೇನು ಗೊತ್ತಾ, ನೀವು ಮಾಡಿದಲ್ಲ ಪೂಜಾರಿ ಸಿನಿಮಾದು ಆ ಸಾಂಗ್ದು ಎಷ್ಟೋ ಸಲ ಹಾಡನ್ನ ಅವರು ಸ್ಟೇಜ್ ಮೇಲೆ ಆಡಿದ್ದಾರೆ.
ನಾನು ಸ್ಟೇಜ್ನಲ್ಲಿ ಆಡಿದ್ದೀನಿ.
ಓ, you sing also? ಆಡ್ತೀರೇನ್ರಿ?
I Sing. ನಾನು ಒಂದು ಸ್ವಲ್ಪ ನನಗೆ ಇಷ್ಟ ಕಣ್ಣಲ್ಲೇ ಚಿತ್ರ ಬರೋದನ್ನು ಹಾಡನ್ನ ನಾನು ತುಂಬ ಸಲ ತುಂಬ ಸ್ಟೇಜ್ಗಳಲ್ಲಿ ಹಾಡ್ತೀನಿ.
ಹಾಂ,
ಸೊ ಇನ್ಫ್ಯಾಕ್ಟ್ ಎಲ್ಲರೂ ಇಷ್ಟಪಟ್ಟು ಅದೇ ಹಾಡಾಡು ಅದೇ ಹಾಡಾಡು ಹಾಡಿಸ್ತಾರೆ ನನಗೆ. So I always what is that one ಲೈನಲ್ಲಿ ಪೂಜಾರಿ ಬರ್ತಾ ಅನ್ನೋ ಇದೆಯಲ್ಲ, ಅವಾಗೆಲ್ಲ ನನ್ನ ಕಣ್ಮುಂದೆ ನೀವು ಇರ್ತೀರ.
ಆ ಪೂಜಾರಿನೇ ಬೇರೆ, ಈ ಪೂಜಾರಿನೇ ಬೇರೆ. ಬನ್ನಿ.
ಎಕ್ಸಾಕ್ಟ್ಲಿ.
ಅಯ್ಯೋ, ಅದಲ್ಲಿ ಸೇಮ್ ಆನೆ ಥರ ಇದ್ದೆ ನಾನು.
ಇವಾಗ you have lost weight and you are looking even more smarter in fact.
Oh, that's a compliment, thank you. ಮುಂದೆ come, let's move.
Okay, yes. So ಅದಕ್ಕೆ ಆನೆಗಳು ನಾವು ಅಲ್ಲಿಂದ ನೋಡ್ಕೊಂಡು ಬಂದ್ವಲ್ಲ, ಇಲ್ಲಿಂದ ಆಚೆಗೆ ಇನ್ನು ಆನೆಗಳು ಯಾವುದೂ ಇರಲ್ಲ. ಇಷ್ಟು ಮಾತ್ರ ಅದ್ರದ್ದು ಆನೆ ಬಿಡಾರ.
ಈ ಕಡೆ ಒಂದಷ್ಟು ಇತ್ತಲ್ಲ, ಇದು ಬೇಡ ಅವ್ರಿಗೆ, ತೊಗೊಂಡೋಗ್ಲಾ?
ಫಸ್ಟ್ ನೀವು ಬಂದಾಗ ಅವ್ರಿಗೆ
Thank you.
ನಮ್ಮ ಮಾವುತರು ಅವ್ರ ಕುಟುಂಬದವರು ಎಲ್ಲರೂ ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾರೆ.
ಹಾಂ,
ಸೊ ಅವರಿಗೆ ಒಂದು ಆರೋಗ್ಯ ತಪಾಸಣೆ ನಡೆಯುವಂಥ ಒಂದು ಪ್ಲೇಸು ಇಲ್ಲಿ ಆಯುಷ್ ಡಿಪಾರ್ಟ್ಮೆಂಟಿಂದ ಆಯುರ್ವೇದಿಕ್ ಟ್ರೀಟ್ಮೆಂಟ್ಸನ್ನು ಕೊಡ್ತಾರೆ.
ಯಾವುದು ಇದಾ? ಆಯುರ್ವೇದಿಕಾ?
ಮತ್ತು ಅದರ ಹಿಂಭಾಗ ಮಕ್ಕಳಿಗೆ ಇಲ್ಲೇ ಶಾಲೆ ತೆರೀತಾರೆ ಗೌರ್ನಮೆಂಟಿಂದ.
ಹ್ಞೂ
ಅಂದರೆ ಈಗ ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ ಆನೆಗಳು ಒಂದು 2 months ಅರ್ಲಿಯರೇ ಬರ್ತಾವಲ್ವ, ಸೊ ಅದಕ್ಕೆ ಒಂದು ಮಕ್ಕಳುಗಳಿಗೆಲ್ಲ ಅದಕ್ಕೂ ಎಜುಕೇಷನ್ ತೊಂದರೆ ಆಗಬಾರ್ದು ಅಂತ ಹೇಳಿ ಗೌರ್ನಮೆಂಟಿಂದ ಇಲ್ಲಿ ಮಕ್ಕಳುಗಳಿಗೆ ಸ್ಕೂಲು ಆ ಥರ.
ಹ್ಞೂ ಈಗ I didn't, ಅದು ಅರ್ಥ ಆಗಲಿಲ್ಲ. ಈಗ ಬೇರೆ ಸ್ಕೂಲ್ ಓದ್ತಾ ಇರ್ತಾರೆ ಮಾವುತರ ಮಕ್ಕಳು.
ಹಾಂ ಹಾಂ ಹೌದು,
ಸೊ ಆ 2 ತಿಂಗಳು ಏನು ಇಲ್ಲಿ ಕರ್ಕೊಂಬರ್ತಾರೆ, ಆವಾಗ ಇಲ್ಲಿ
ಇಲ್ಲಿ ಅವ್ರಿಗೆ ಅದನ್ನು ಕಂಟಿನ್ಯೂಷನ್ ಕೊಡ್ತಾರೆ.
ಹಾಂ.
So 99% 99, ಅದೇ 99% ಅಲ್ಲಿ ಅವರು ಕೂಡ ಗೌರ್ಮೆಂಟ್ ಶಾಲೆಯಲ್ಲೇ ಓದ್ತಿರೋದ್ರಿಂದ ಇಲ್ಲೂ ಗೌರ್ಮೆಂಟ್ ಟೀಚರ್ಸೇ ಬರ್ತಾರೆ.
So what if the mid term comes in between?
ಸೊ ಬಹುಶಃ ಅದು ಏನಂತಂದರೆ ಆ ಒಂದು ಎಕ್ಸಾಮ್ಸು ಟೆಸ್ಟು ಆ ಥರದ್ದಿದ್ರೆ ಅವರು ಅದು ಸ್ಕಿಪ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಕೂಡ ಅವ್ರಿಗೆ ಎಜುಕೇಷನ್ ಡಿಸ್ಕನೆಕ್ಟ್ ಆಗದೆ ಇರಲಿ ಅಂತ ಹೇಳಿ ಇಲ್ಲಿ ಬೇರೆ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸು ಪ್ಲಸ್ ಮಕ್ಕಳಿಗೆ ಒಂದಷ್ಟು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬಗ್ಗೆ ಆಸಕ್ತಿ ಇರೋದು, ಡಾನ್ಸ್ಗಳು, ಕಲಿಕೆ ಎಲ್ಲವನ್ನು ಸೇರಿಸಿ ಇಲ್ಲಿ ಕಂಟಿನ್ಯೂ ಮಾಡ್ತಾರೆ.
No, that's interesting.
So not to keep them idle, ಇಲ್ಲಿ ಬಂದಿದ ತಕ್ಷಣ ಅವರು ಆ ಸ್ಕೂಲ್ ಬಗ್ಗೆ ಜ್ಞಾನ ಹೊಟ್ಟೋಗ್ಬಿಡತ್ತೆ ಅನ್ನೋ ಉದ್ದೇಶಕ್ಕೆ ಇದು ಇಲ್ಲಿ ಗೌರ್ನಮೆಂಟಿಂದ ಆರ್ಗನೈಸ್ ಮಾಡಿರ್ತಾರೆ. ಸೊ ನಮ್ಮ ಮೈಸೂರಿನ ಕಲಾವಿದರು.
ಹಾಂ, ಸರಿ. ನಾನು ಹೇಳ್ತಾ ಇದ್ದೆ ಅಂದರೆ
ಎಸ್, ಹಾಂ, ಎಷ್ಟೋ ವಿಚಾರಗಳು ಗೊತ್ತಾಗಿರಲ್ಲ ಜನಕ್ಕೆ.
ಮೈಸೂರು ಜನಕ್ಕೆ ಅಥವಾ ಇಡೀ ಜನ ಏನು ಅನ್ಕೊಂಡಿದ್ದಾರೆ ಅಂದರೆ ಇಲ್ಲಿ ಎಲ್ಲ ಸುಮ್ಮನೆ ಕರ್ಕೊಂಬರ್ತಾರೆ ದಸರಾ ಟೈಮಲ್ಲಿ, ಆರೈಕೆ ಮಾಡ್ತಾರೆ ಆ ಟೈಮಲ್ಲಿ, ಆಮೇಲೆ ಬಿಟ್ಬಿಡ್ತಾರೆ ಅದ್ರ ಪಾಡಿಗೆ ಏನು ಅದಕ್ಕೆ.
ಹಾಂ, ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ
ಬಟ್ ನೋಡಿ ಎಷ್ಟು ಪೇಮೆಂಟ್ಗಳು ಹೋಗುತ್ತೆ ಮಾವುತರಿಗೆ, ಅವ್ರ ಫ್ಯಾಮಿಲಿಗೆ, ಆನೆಗಳಿಗೆ.
ಹೌದು. ಹ್ಞೂ ಹ್ಞೂ
ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ ಸರ್ಕಾರನ. ಎಲ್ಲದಕ್ಕೂ ಸರ್ಕಾರನ ಬ್ಲೇಮ್ ಮಾಡೋಕ್ಕಿಂತ ಇಷ್ಟು ವರ್ಷದಿಂದ ಈ ಪದ್ಧತಿಗಳನ್ನ ಫಾಲೋ ನಡ್ಸ್ಕೊಂಡು ಬಂದು ಅದನ್ನು ಇನ್ನೂ ಕರೆಕ್ಟಾಗಿ ಪಾಲಿಸ್ತಾ ಇದ್ದಾರಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು.
ನಡ್ಕೊಂಡು ಬಂದಿದ್ದಾರೆ. ಹಾಂ, ಎಕ್ಸಾಕ್ಟ್ಲಿ.
See, there are lot of negatives and lot of positives.
ಹ್ಞೂ ಹ್ಞೂ
Positive ಬಗ್ಗೆ ಯೋಚನೆ ಮಾಡಿದಾಗ ಎಷ್ಟಿದೆ ಪಾಸಿಟಿವ್, ಬಟ್ ಯಾವುದೋ ಒಂದು ನೆಗೆಟಿವ್ನ ಇಟ್ಕೊಂಡು ಸರ್ಕಾರನ ಬೈಯೋದು, ಇವ್ರನ್ನ ಬೈಯೋದು.
ಹ್ಞೂ ಹೌದು ಹೌದು. ನೆಗೆಟಿವ್ ಇಟ್ಕೊಂಡು ನಾವು ಅದನ್ನು ಗಾಸಿಪ್ ಮಾಡೋದು. ಹಾಂ,
We are scolding nobody, we are scolding our self.
ಆ ಸೆಲ್ಫ್, ಎಸ್ ಎಸ್, ನಾವೇ ಸರ್ಕಾರ.
ಯಾಕಂದರೆ ನಾವೇ ಅದನ್ನು ಎಲೆಕ್ಟ್ ಮಾಡಿರೋದು.
ಹೌದು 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 ಹೌದು.
This is how it happens.
And ಇದೆರಡು ಅರಮನೆ ಆನೆಗಳು.
ಹಾಂ, ಹಾಂ, ಇಲ್ಲೇ ಇರುತ್ತೆ.
ಸೊ ಅಂದರೆ ಇದು ಎಲ್ಲ ಸಮಯದಲ್ಲೂ ಇಲ್ಲೇ ಇರ್ತವೆ.
ಓ
ಅಂದರೆ ಇದನ್ನು ಓನ್ಡ್ ಬೈ ಅವರ್ ರಾಜಮನೆತನದಿಂದ ಇದನ್ನು ನೋಡ್ಕೊಳ್ಳುವಂಥದ್ದು.
ಹಾಂ,
ಇದಕ್ಕೆ ಬೇಕಾದಂಥ ಎಲ್ಲ ಫುಡ್ಡು ಮತ್ತು ಇದಕ್ಕೆ ನೋಡ್ಕೋತಿರುವಂಥ ಮಾವತ ಕಾವಡಿಗಳದ್ದು ಒಂದು ರೆಮ್ಯುನರೇಷನು ಎಲ್ಲವನ್ನು ರಾಜಮನೆತನದಿಂದ ನೋಡ್ಕೊಳ್ಳುವಂಥದ್ದು. ಸೊ ಯಾವುದೇ ಪೂಜಾ ಕಾರ್ಯಕ್ರಮಗಳಿದ್ದಾಗಲೂ ಈ ಆನೆಗಳನ್ನು ಅದರಲ್ಲಿ ಬಳಸ್ಕೊಳ್ಳಲಾಗುತ್ತೆ. ಈ ದಸರಾದಲ್ಲಿ ಸಮಯದಲ್ಲಿ ಮಾತ್ರ ಈ ಮಿಕ್ಕಿದ ಆನೆಗಳೆಲ್ಲ ಅರಮನೆಗೆ ಬರ್ತವೆ.
ಹ್ಞೂ ಹ್ಞೂ
ಬಟ್ ಈ ಆನೆಗಳು ಬರುವಂಥ ಬೇರೆ ಹಾಂ, ಇದು ಇಲ್ಲೇ ಇರ್ತವೆ.
ಇವರಿಬ್ರು ಬರಲ್ಲ. ಹಾಂ,
ಟೂರಿಸ್ಟ್ಗಳು ಯಾವಾಗೇ ಬಂದರೂ ಮೈಸೂರಿನಲ್ಲಿ ಆನೆ ನೋಡ್ಬೋದು ಅಂತಂದಾಗ ನಮ್ಮ ಪ್ರೀತಿ ಚಂಚಲನ್ನ ನೋಡ್ಬೋದು.
ಇವರಿಬ್ರು ಏನು ಹೆಸರು?
ಪ್ರೀತಿ ಮತ್ತು ಚಂಚಲ,
ಹಾಂ ಹಾಂ ಹಾಂ, ಏನು ಹೆಸರು ಇಟ್ಟಿದ್ದಾರೆ?
ಚಂಚಲ್, ಪ್ರೀತಿ ಚಂಚಲ್.
ಹುಡುಕಿ ಇಟ್ಟಿದ್ದಾರೆ. ಚಂಚಲ, ಚಂಚಲ,
ಹಾಂ, ಸೊ ಈ ಎರಡು ಆನೆಗಳು ಇಲ್ಲೇ ಇರ್ತವೆ ಯಾವಾಗಲೂ.
ಚಂಚಲ
ಸೊ ಅವಳು ನೋಡಿ ಎಲ್ಲ ಮೈ ಮೇಲೆಲ್ಲ ಹಾಕೊಂಡು ಶೀಸ್ ಎಂಜಾಯಿಂಗ್.
ಅಂದರೆ ಹಾಂ ಹಾಂ ಉದುರಿಸ್ತು, ಗೊತ್ತಾಗೋಯ್ತು ಅದಕ್ಕೆ.
ಸೊ ಅದು ಆ್ಯಕ್ಚುಲಿ ಏನಂತ ಅಂದರೆ ಯಾವಾಗಲೂ ಆನೆಗಳಿಗೆ ಅದೊಂದು ನೇಚರ್ ಇದೆ, ಮಣ್ಣನ್ನೆಲ್ಲ ತಗೊಂಡು ಮೈ ಮೇಲೆ ಹಾಕೊಳ್ಳುವಂಥ ನೇಚರು.
ಹೌದು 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 ಹೌದು
Because ಏನಕ್ಕೆ ಅಂದರೆ ಅವಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಇರಲ್ಲ. ಸೊ ಅದು ಹೀಗೆ ಹೀಗೆ ಮಾಡ್ಕೊಳ್ಳೋದ್ರಿಂದ ಅದು ಒಂಥರ ಶೆಕೆಯನ್ನು ಇದನ್ನು ಇದು ಮಾಡಿಸ್ಕೊಳ್ಳುವಂಥದ್ದು.
ಮೇಡಮ್, ನೀವು ಅದ್ರ ಬಗ್ಗೆ ಹೇಳ್ತೀರಾ, ಮನುಷ್ಯರು ಸಹ ಮಡ್ಬಾತ್ ತಗೊಂತಾರೆ
ಹೌದು, ಫ್ಯಾಷನ್ ಮಡ್ ಬಾತ್ಸ್ ಈಗ.
ಅಲ್ವಾ?
ಎಕ್ಸಾಕ್ಟ್ಲಿ.
ಆನೆ ಬಗ್ಗೆ ನೀವು ಅಲ್ಲಿವರೆಗೂ ಹೋಗ್ತೀರಾ, ಪ್ರಾಣಿಗಳ ಬಗ್ಗೆ ಹೋಗ್ತೀರಾ, ಮನುಷ್ಯರೇ ಮಡ್ಬಾತ್ ತಗೊಂತಾರೆ.
ಹ್ಞೂ, True true true.
C, ಈಗ ಹೇಳ್ತೀನಿ ಕೇಳಿ, ನಾವು ನೆಲದ ಮೇಲೆ ಮೊದಲಾದರೆ ಕಾಲಿಗೆ ಚಪ್ಪಲಿ ಇಲ್ಲದೆ ರೈತರು ಭೂಮಿ ಮೇಲೆ ಬರೀ ಕಾಲಲ್ಲಿ ಓಡಾಡ್ತಿದ್ರು.
ಹ್ಞೂ ಹ್ಞೂ ಬರಿಗಾಲಿನಲ್ಲಿ ನಡೀತಾ ಇದ್ರು. ಹೌದು.
ಇವಾಗ ಹೈಟೆಕ್ ನೈಕಿ ಶೂಸ್ ಹಾಕೊತಾರೆ, ಎಲ್ಲ ಹಾಕೊತಾರೆ.
ಹ್ಞೂ
ಪಾದಕ್ಕೆ ಭೂಮಿ ಸ್ಪರ್ಶನೇ ಇಲ್ಲ ನಮಗೆ.
ಹ್ಞೂ ಹ್ಞೂ ಹೌದು ಹೌದು.
It is so, ಅದಕ್ಕೆ ಪೀಪಲ್ ಜನಕ್ಕೆ ಕಾಯಿಲೆ ಬರೋದು.
ಹ್ಞೂ ಹೌದು.
ನಮ್ಮ ಮೇಯ್ನ್ ಅಲ್ಲೇ ಇರೋದು, ಪಾದಗಳು ಭೂಮಿ ಒಳಗೆ ಹೋಗಿದಾಗ.
ಹ್ಞೂ ಹ್ಞೂ
ಸರ್, ನಮ್ಮ ಜೊತೆ ಒಂದು ಫೋಟೋ.
ಬನ್ನಿ ಬನ್ನಿ ಬನ್ನಿ,
ಬನ್ನಿಮ್ಮ,
ನಾನೇವ್ರು ನಾವು.
ನಿಂತ್ಕೊಳ್ಳಿ, ಕೊಡಿ, ನಾನು ತೆಕ್ಕೊಡ್ತೀನಿ. ಇವರೆಲ್ಲ ಆನೆ ಕುಟುಂಬಸ್ಥರು.
ಇಲ್ಲಿ ಬರ್ಬೇಕು ನೀನು.
ನನಗೆ ಅಭಿಮನ್ಯ.
ಯಾವನೇವ್ರು ನೀವು?
ಅಭಿಮನ್ಯು
ವಸಂತ ಅವ್ರ ಮಿಸ್ಸಸ್ಸಾ?
ಇಲ್ಲ, ಅವ್ರ ಸೊಸೆ.
ಈ ಕಡೆ ಲೈಟಿಂಗ್ ಇಲ್ಲ, ಹಿಂಗೆ ನಿಂತ್ಕೊಂಬಿಡಿ.
ಎದೇಳ್ಸಿ ಅಂದ್ರೆ ಎದೇಳ್ಸಿಲ್ಲ.
ಮಗ ಬಾರ್ರ, ಓಡ್ಬಾ ಓಡ್ಬಾ,
ಎದ್ದೇಳಿಸಿ ಅಂದ್ರೆ ಎದ್ದೇಳಿಸ್ಲಿಲ್ಲ.
ಓಕೆ,
ಹಾ,
ಬರ ಬರ ನಿಂತು.
ಅಲ್ಲೇನೋ ಕೇಳ್ತಾ ಇದ್ದೆ ವಸಂತನ
ಮಲಗ್ತಾ ಇದ್ರೇನೋ.
ತೆಗಿಲ್ಲ ಈಗ?
ಮಲಗ್ತಾ ಇದ್ರು ಅಂದ್ರೆ.
ಅಲ್ಲಿ ನೋಡಿ photo.
Ready? Okay.
Thank you, thank you, thank you. ಹಾಂ,
So finally ಮನುಷ್ಯನಿಗೆ ಬುದ್ಧಿ ಜಾಸ್ತಿ ಆಗಿರೋದ್ರಿಂದ.
ಬುದ್ಧಿ ಅಂದರೆ, see, we are in a comfort zone. We have to come out of the comfort zone.
Exactly.
ಎಲ್ಲಾನು everything can't be done. ಏನೋ ಎಷ್ಟು ಆಗಲಿ ಎಲ್ಲ ಇನ್ಸ್ಟೆಂಟ್, ಇನ್ಸ್ಟೆಂಟ್, ಇನ್ಸ್ಟೆಂಟ್ ಈಗ ನೀವು ಯಾವುದೇ ಡಾಕ್ಟರ್, ಮೊನ್ನೆ I mean to yoga ಆಯಿತಾ.
Okay okay okay.
So ನನಗೆ ಒಬ್ಬರು ಫಾರಿನರು ಸುಮ್ಮನೆ ಗೆಸ್ಟಾಗಿ ಬಂದಿದ್ದರು.
ಹ್ಞೂ
ಅವರು he was had come barefoot to the class.
ಹ್ಞೂ Okay.
ಆಮೇಲೆ ಬಂದು ಆಸ್ಕಿಂಗ್ ಫಾರ್ ವಾಟರ್, ನೀರು ಕೊಡಿ, ನೀರು ಕೊಡಿ ಅಂತ.
ಹಾಂ,
ಏನಕ್ಕೆ ಅಂದರೆ ಕಾಲು ತೊಳ್ಕೊಂಡ್ರು, ಯಾಕಂದರೆ ಯೋಗ ಕ್ಲಾಸ್ ಒಳಗೆ ಬರಬೇಕಲ್ಲ.
ಒಳಗೆ ಬರಬೇಕಲ್ಲ. ಓಕೆ. ಹಾಂ
Then I was very inquisitive, why this person is come barefoot, the been a foreigner, travel ಮಾಡೋಕ್ಕಂತೂ ಅವನು ಅಯ್ಯಪ್ಪ.
ಹಾಂ. ಹ್ಞೂ ಹ್ಞೂ ಹೌದು,
Then he told me about this, ಬೇರ್ ಫುಟ್ಟಲ್ಲಿ ನಡೆದ್ರೆ ನಮಗೆ
ಬೇರ್ ಫುಟ್ನಲ್ಲಿ ನಡೆದಿದ್ದೀನಿ ಅಂತ, ಅದು ಆಕ್ಯುಪಂಚರ್ ಆಗುತ್ತೆ ಅಂತ.
ಆಗುತ್ತೆ, ಆಮೇಲೆ ನಮಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ಎಲ್ಲೋ ಒಂದು ಕಡೆ ಒಂದು ಪಾಯಿಂಟಲ್ಲಿ ಚುಚ್ಚುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಚುಚ್ಚುತ್ತೆ.
Will mind also works simultaneously and we will realise left leg, right leg movements.
ಹಾಂ, ಆ ನರ್ವ್ಸ್ ಆಕ್ಟಿವೇಟ್ ಆಗುತ್ತೆ. exact. ಹ್ಞೂ
See, ನೀವು ಚಪ್ಪಲಿ ಹಾಕೊಂಡು ನಡಿಬೇಕಾದ್ರೆ ನಿಮ್ಗೆ ಯಾವ ಯಾವ ಲೆಗ್ ಮೂವ್ಮೆಂಟ್ ಆಗ್ತಿದೆ ಅಂತ ನಿಮ್ಮ ಮೈಂಡ್ಗೆ ಸೆನ್ಸ್ ಆಗಲ್ಲ.
ಯಾವುದು ಗೊತ್ತಾಗಲ್ಲ, ತನಗೆ ಸೆನ್ಸ್ ಆಗಲ್ಲ. True.
But without something on your leg you will feel that.
ಹ್ಞೂ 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 ಹ್ಞೂ
So ಅವನು ನಮ್ಮ ಹತ್ರ ಬಂದು ಯೋಗ ಕಲಿಯೋನು, ಆಯಪ್ಪ ಬಂದು ನಮಗೆ ಇದನ್ನು ಹೇಳ್ಕೊಡ್ತಾನಲ್ಲ.
ಈಗ ಹಂಗೆ ಆಗಿರೋದಲ್ಲ ಸರ್, ನಮ್ಮ ಕಲ್ಚರ್ ಬೇರೆ ಕಡೆ ಹೆಸರುವಾಸಿಯಾಗಿರೋಷ್ಟು ನಾವು.
ಅಲ್ಲ, ನನ್ನ ಕ್ಲಾಸಲ್ಲೇ, ಯೋಗ ಕ್ಲಾಸಲ್ಲಿ 99.9% are all foreigners.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದು ಆ ಕಂಫರ್ಟ್ ಝೋನ್ಗೆ ನಾನು ಆ ಕ್ಲಾಸ್ಗೆ ಹೋಗೋದು ಏನಕ್ಕೆ ಅಂದರೆ, ಯಾರು ನನಗೆ ಡಿಸ್ಟರ್ಬ್ ಮಾಡಲ್ಲ, ಡಿಸ್ಟರ್ಬ್ ಮಾಡಲ್ಲ ಅಂತ.
ಗುರ್ತಿಸಲ್ಲ. ಓಕೆ. ಸೊ ಅಲ್ಟಿಮೇಟ್ಲಿ ಸರ್, ಈ ಥರದ ಒಂದು ದಸರಾದಲ್ಲಿ ಈ ಆನೆ ಬಿಡಾರಕ್ಕೆ ಅಥವಾ ಆನೆ ಶಿಬಿರಕ್ಕೆ ಬಂದಂಥ ಅನುಭವ ಹೇಗಿತ್ತು ಸರ್? ಒಂದಷ್ಟು ವಿಚಾರಗಳನ್ನು ಕೇಳಿ ತಿಳ್ಕೊಂಡ್ರಿ, ಹೇಗಿತ್ತು?
ಇಲ್ಲ, ಆ್ಯಕ್ಚುಲಿ ನಾನು ತಿಳಿದಿದ್ದು ಸಾಸಿವೆ ಅಷ್ಟು.
ಓಕೆ.
ಬಟ್ ನೀವು ಒಂದೊಂದು ಆನೆದು ಹೆಸರಿಂದ ಹಿಡಿದು ಅದರ ಅನುಭವದಿಂದ ಹಿಡಿದು, ಅಂದರೆ ನೀವು ಮಾಡಿರೋದು PhD.
ಹ್ಞೂ ಏ ಇಲ್ಲ ಸರ್, ಖಂಡಿತ we are still on the way.
ನಾನು ಈಗ ಜಸ್ಟ್ ಬಂದು ಅಡ್ಮಿಷನ್ ತಗೊಂಡಂಗೆ ಆಯಿತು.
See, this is elephant Kanjan ಅಂತ ಒಂದು ಆನೆ ಅದು.
ಹಾಂ ಹಾಂ,
ಸೊ ಭಾಳ ಸಾಫ್ಟ್ ನೇಚರ್ ಇರುವಂಥ ಒಂದು ಆನೆ. ಕಳೆದ ವರ್ಷದಿಂದ ದಸರಾಗೆ ಬರ್ತಾ ಇದೆ. This is a second year is.
ಅದು ಮೆರವಣಿಗೆ ಹೋಗುತ್ತಾ?
ಇಲ್ಲ, ಲಾಸ್ಟ್ ವರ್ಷ ಅದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ ಬಂದಿತ್ತು, ಜಸ್ಟ್ ಅನ್ ಎಕ್ಸ್ಪೀರಿಯನ್ಸ್ ತಗೊಳ್ತು ಸರ್.
ಹಾಂ,
ಒಟ್ಟು 14 ಆನೆ ಮೈಸೂರಿಗೆ ಕರ್ಕೊಂಡು ಬರ್ತಾರೆ.
ಹ್ಞೂ,
ಬಟ್ ಎಲ್ಲ ಆನೆನೂ ಮೆರವಣಿಗೆಗೆ ಹೋಗಲ್ಲ. ಒಂದಷ್ಟು ಆನೆಗಳನ್ನು, 9 ಎಲಿಫೆಂಟ್ಸು, 9 ಆನೆಗಳನ್ನು ದಸರಾ ಮೆರವಣಿಗೆಯಲ್ಲಿ ಬಿಡ್ತಾರೆ.
ಎಷ್ಟು ಆನೆ ಹೋಗುತ್ತೆ? ಹಾಂ,
ಅದರಲ್ಲಿ ಒಂದು ನಿಶಾನೆ ಆನೆ ಆಗಿರುತ್ತೆ, ಒಂದು ಅಂಬಾರಿ ಆನೆ ಆಗಿರುತ್ತೆ, ಇನ್ನೆರಡು ಹೆಣ್ಣಾನೆ ಆಗಿ.
ನಿಶಾನೆ ಆನೆ ಅಂದರೆ ದಾರಿ ತೋರಿಸೋ ಆನೆ.
ಫಸ್ಟ್ ಆನೆ, ಎಸ್, the first ಆನೆ will start, yes, who leads the Dasara procession.
Who leads.
So that is a ನಿಶಾನೆ ಆನೆ. ಆಮೇಲೆ ಪಟ್ಟದಾನೆಯಾಗಿ ಎರಡು ಆನೆ ಸೆಲೆಕ್ಟ್ ಆಗುತ್ತೆ, which is like ಎಲ್ಲ ರಾಜಮನೆತನದ ಪೂಜೆಗಳಲ್ಲಿ ಭಾಗವಹಿಸುವಂಥ ಆನೆಗಳು. ಸೊ ಅದಲ್ಲದೆ ಅಂಬಾರಿ ಹೊರುವಂಥ ಒಂದು ಆನೆ ಇರುತ್ತೆ. ಅಂಬಾರಿ ಅಕ್ಕಪಕ್ಕ ಹೆಣ್ಣಾನೆಗಳು, ಕುಮ್ಕಿ ಆನೆಗಳಾಗಿ ಹೆಜ್ಜೆ ಇಡುವಂಥ ಆನೆಗಳು ಎರಡಿರ್ತವೆ. ಸಾಲಾನೆಗಳು ಒಂದೊಂದಷ್ಟಿರುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಒಂದೊಂದು ಜವಾಬ್ದಾರಿಯನ್ನು ಡಿಪೆಂಡಿಂಗ್ ಆನ್ their behaviours, ಇಲ್ಲಿರುವಂಥ 2 ತಿಂಗಳಲ್ಲಿ ಅದರ ಬಿಹೇವಿಯರ್ಸನ್ನು ಜಡ್ಜ್ ಮಾಡಿ ಇಲಾಖೆಯಿಂದ ಡಿಸೈಡ್ ಮಾಡ್ತಾರೆ ಯಾವ್ಯಾವ ಆನೆಗೆ ಯಾವ್ಯಾವ ಒಂದು ಕೆಲಸವನ್ನು ಕೊಟ್ಟರೆ ಅದು ಅಂಬಾರಿ ಆನೆ ಒಂದು ಆಲ್ಮೋಸ್ಟ್ ಡಿಸೈಡ್ ಆಗಿರುತ್ತೆ ಫಸ್ಟೇನೆ. ಇನ್ನು ಮಿಕ್ಕುಳಿದ ಪೊಸಿಷನಿಂಗ್ ಎಲ್ಲ ಯಾವ್ಯಾವ ಜವಾಬ್ದಾರಿ ಕೊಡ್ಬೋದು ಅನ್ನೋಂಥದ್ದು ಇಲ್ಲಿ ಬಂದ ಬಳಿಕ ಡಿಸೈಡ್ ಆಗುತ್ತೆ. ಸೊ ಈ ಮಧ್ಯೆ ಒಂದಷ್ಟು ಆನೆಗಳು ಟು ಗೇನ್ the experience ಅವನ್ನು ಕರ್ಕೊಂಡು ಬರ್ತವೆ. ಸೊ ಎಲ್ಲ ಏನು ಆನೆಗಳಿಗೆ ಟ್ರೈನಿಂಗನ್ನು ಕೊಡ್ತಾರೆ ಎಲ್ಲರನ್ನೂ ಕೊಡ್ತಾರೆ ಅದಕ್ಕೆ.
ಏನು ಡ್ರಿಲ್ ಮಾಡ್ತಾರೆ ಎಲ್ಲದಕ್ಕೂ ಕೊಡ್ತಾರೆ.
So then they will decide ಈ ಆನೆನ ಈ ಸಲ ಬೇಡ, ಜಸ್ಟ್ ಅದು ಇರಲಿ. ಬಟ್ ಆದರೆ ಒಂದು ಬಹಳ ಖುಷಿ ಪಡುವಂಥ ವಿಚಾರ ಏನಂದರೆ ಈ 14 ಆನೆಗಳಿಗೂ ಬಣ್ಣ ಬಳಿತಾರೆ.
ಹೌದು.
ಎಲ್ಲ ಆನೆಗಳು ಪೂಜೆಗೆ ಸಿದ್ಧವಾಗೋ ಲೆಕ್ಕಾಚಾರಕ್ಕೆ ಸಿದ್ಧವಾಗ್ತವೆ. ಅಂದರೆ ಯಾವುದೇ ಆನೆಗೂ ಆ ಒಂದು ತಾರತಮ್ಯ ಬರಬಾರ್ದು ಅನ್ನುವಂಥ ಇದರಿಂದ. ಸೊ ಹಂಗಾಗಿ ಈ ಬಾರಿ Kanjan he's come on for the second time. So we should wait and watch ಅವನನ್ನ ಈ ಸಲ ಡಿಸೈಡ್ ಮಾಡಿ ಯಾವ್ದಾದ್ರು ಒಂದು ರೆಸ್ಪಾನ್ಸಿಬಿಲಿಟಿ ಕೊಡ್ತಾರಾ ಇಲ್ವಾ ಅಂತ ನೋಡಬೇಕು.
ಪೋಸ್ಟ್ ಬರ್ತಾನೆ ಇಲ್ಲ ಅಂತ ಗೊತ್ತಿಲ್ಲ. ಒಂದು ನಿಮಿಷ ಬನ್ನಿ sir.
Yes, please sir, click the photo. Sir ಒಬ್ಬರೇ ಬಂದಿಲ್ಲ, he has come along with the family. ಅವರ ಕುಟುಂಬದವ್ರನ್ನೂ ಕೂಡ ಕರ್ಕೊಂಡು ಬಂದಿದ್ದಾರೆ. ಸೊ ಹಂಗಾಗಿ ನಮಗೆ ಆದಿ ಲೋಕೇಶ್ ಅವರು ಗೊತ್ತು, Jogi Bidda ಅವರು ಗೊತ್ತು, ಪೂಜಾರಿ ಗೊತ್ತು. ಸೊ ಆದರೆ ಹಿಂದೆ ಇರುವಂಥ ಫುಲ್ ಕಂಟ್ರೋಲ್ ಇರುವಂಥ
ಮಾಹುತಿ,
ಮಾವುತಿ, ಎಕ್ಸಾಕ್ಟ್ಲಿ ಈ ಆನೆಯನ್ನು ಕಂಟ್ರೋಲ್ ಮಾಡುವಂಥ ಮಾವುತಿ ಯಾರು ಅಂತ ಪರಿಚಯ ಮಾಡಿಕೊಡ್ತಾರೆ sir.
ನಿಮಗೊಂದು ವಿಷಯ ಗೊತ್ತಾ?
Yes sir.
ಅವಳ ಸರ್ನೇಮ್ ಬಂದು ಪೂಜಾರಿ,
Oh, that's nice. Okay.
ಆಯಿತಾ?
ಹಾಂ,
ಅವ್ರ ತಂದೆ ಹೆಸರು ಜೋಗಿ ಬಾಬಾ ಪೂಜಾರಿ.
ಹ್ಮ್. ಬಾಬಾ ಒಂದ್ ಮಾಡಿಲ್ಲ,
ಇನ್ನೇನು ಎಲ್ಲನೂ ಇಟ್ಕೊಂಡು ಬಿಟ್ಟಿದ್ದಾರೆ.
ಬಾಬಾ ಒಂದು
ಅದೇ ಬಾಬಾ ಒಂದ್
ನೆಕ್ಸ್ಟ್ ಬಾಬಾ ಕ್ಯಾರೆಕ್ಟ್ರು.
ಬಿಟ್ಟಿದ್ದೀನಿ, ಬಾಬಾ ಒಂದು ಬಿಟ್ಟಿದ್ದೀನಿ, ಅದು ಅತಿ ಶೀಘ್ರದಲ್ಲೇ ಅದನ್ನು ಮಾಡ್ಬಿಡ್ತೀನಿ.
ಬಾಬಾ
ನೆಕ್ಸ್ಟ್ ಯಾವುದಾದ್ರೂ ಸೈನ್ ಮಾಡಿದ್ರೆ ನೀವು ಸ್ಕ್ರಿಪ್ಟ್ ರೈಟರ್ಗೋ ಅಥವಾ ನಿಮ್ಮ ಡೈರೆಕ್ಟರ್ಗೋ ಹೇಳ್ಬಿಡಿ.
ಇಲ್ಲ ಇಲ್ಲ, Next ಹಾಂ ಬಾಬಾ ಅಂತಲೇ ಮಾಡೋದು ನಾನು next.
Oh, it's coming up.
So ಅಲ್ಲಿ complete Jogi Baba,
Fantastic. So madam, ನೀವು ಯಾವುದೋ ಬೇಜಾರಿಸ್ಕೊಳ್ಳೋಂಗೆ ಇಲ್ಲ,
Jogi Baba Poojary ಮೂರು ಕಂಪ್ಲೀಟ್ ಆಗೋಗುತ್ತೆ.
Poojary ಕಂಪ್ಲೀಟ್ ಆಗುತ್ತೆ. ಓಕೆ ಮೇಡಮ್, ಪರಿಚಯ ಮಾಡಿಕೊಡಿ ಸರ್.
ಸೌಮ್ಯ ಅಂತ.
ಹಾಂ ಹಾಂ,
We got married in 2001.
Okay. So ಮೂಲತಃ ಮೇಡಮ್ ಎಲ್ಲಿ ಅವರು?
ಮೈಸೂರವರೇ, ಹುಟ್ಟು ಬೆಳೆದಿದ್ದಲ್ಲ.
Born and brought up Mysore, but Mangalorean.
Mysuru. ಹ್ಞೂ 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 ಸೊ ಮೇಡಮ್, ಮೈಸೂರು ದಸರಾ ನಿಮ್ಗೆ ಹೇಗೆ ಅನಿಸುತ್ತೆ?
ಏ ಸೂಪರು, ಎಲ್ಲೆಲ್ಲಿಂದನೂ.
ಹುಟ್ಟಿ ಬೆಳೆದಾಗಿಂದನೂ ನೋಡಿದ್ದೀರಾ?
ಹೌದು, ಖಂಡಿತ ಒಂಥರ ಸೆಲೆಬ್ರೇಷನ್.
ಹಾಂ ಹಾಂ, ಸೆಲೆಬ್ರೇಷನ್.
ಮುಗ್ದೋಯ್ತು ಅಂದರೆ ಬೇಜಾರಾಗುತ್ತೆ.
ಹ್ಞೂ. ಆ್ಯಂಡ್ ಆನೆಗಳು ನೋಡಿದಾಗ ಹೇಗೆ ಅನಿಸುತ್ತೆ?
ತುಂಬ ಖುಷಿ ಆಗುತ್ತೆ, ಅದಕ್ಕೆ ನೋಡೋಕೆ ಬಂದಿರೋದು.
ಓಕೆ. ಸೊ ಏನಾದರೂ ನಿಮಗೆ ಗೊತ್ತಿತ್ತಾ ಆನೆಗಳ ಬಗ್ಗೆ ಒಂದಷ್ಟು ಸ್ವಲ್ಪ ವಿಚಾರ ಏನಾದ್ರು ಗೊತ್ತಿತ್ತಾ?
ಇಲ್ಲ, ಅಂಬಾರಿ ಹೊರೋದು ಅದೆಲ್ಲ ಗೊತ್ತು, ಅದು ಬಿಟ್ಟರೆ ಇನ್ ಡೀಟೇಲಾಗಿ ನೋಡ್ತಾ ಇರೋದು ಇವತ್ತೇ ಫಸ್ಟ್ ಟೈಮ್.
ಹ್ಞೂ. ಓಕೆ
ಅಂದರೆ ಪರ್ಸ್ನಲ್ ಆಗಿ ಮೀಟ್ ಮಾಡ್ತಾ ಇದ್ದೆ.
ಪರ್ಸ್ನಲಾಗಿ ಮೀಟ್ ಮಾಡಿದ್ರು ಫಸ್ಟ್ ಟೈಮ್.
ಓಕೆ, because ಯಾಕಂದರೆ ನಾನು ನೆಕ್ಸ್ಟ್ ಕ್ವೆಶನ್ ಕೇಳೋಣ ಅಂತಿದ್ದೆ, ನಿಮ್ಮ ಫೇವ್ರೇಟ್ ಆನೆ ಯಾವುದಾದ್ರೂ ಇದೆಯಾ ಅಂತ. ಇದೆಯಾ ಯಾವುದಾದ್ರೂ ನೋಡಿ?
ಇದೆ.
ಬಿಳಿ ಆನೆ.
ಅದಕ್ಕಿಂತ ಕಾಸ್ಟ್ಲಿ.
ಸೊ ಹೆಂಗೆ ಆನೆನ್ ಸಾಕೋದು ತುಂಬ ಕಷ್ಟ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಆನೆನ್ ಸಾಕೋದು ತುಂಬ ಕಷ್ಟನಾ?
ಇಲ್ಲ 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 ಇಲ್ಲ, ಇದು ಕ್ಯಾರೆಕ್ಟರ್ದು ಉಲ್ಟಾ ಕ್ಯಾರೆಕ್ಟರ್ದು, ಸಾಧು ಇದು, ಸಾಧು ಆನೆ ಇದು.
ಅದು ಸಾಧನೆ.
ಅದೇ ಇದು ಸಾಧು, ಇದು ಸಾಧುನೆ.
ಆನೆನೂ
ಓಕೆ, ಆನೆಗಳದ್ದು ನೇಚರ್ ಏನಂದರೆ ನಾವು ಪ್ರೀತಿ ಕೊಟ್ಟರೆ ಅದು ಪ್ರೀತಿ ಕೊಡುತ್ತೆ. ನಾವು ಏನಾದರೂ ಅದಕ್ಕೆ ಟ್ರಿಗರ್ ಮಾಡೋ ಥರ, ಕೋಪ ಮಾಡೋ ಥರ ಮಾಡಿದ್ರೆ ಅದೇ ಥರನೇನಾ?
Same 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 Same
same. ಅದಕ್ಕೆ ಅವ್ರು ಮಾವುತಿ ಅಂತ ನಿಮ್ಮನ್ನು ಕರೆದಿ ಅವರನ್ನು ಅವರೇ ಆನೆ ಅಂತ ಕರ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
same.
Okay, so about your expansion of the family sir.
ನನಗೆ ಒಬ್ಬ ಮಗ ಇದ್ದಾನೆ, ಎಲ್ಲೋದ ಅವನು? Rishi.
ನೋಡಿದ ತಕ್ಷಣ ಅನ್ಕೊಂಡೆ ನಿಮ್ ಥರನೇ ಕಳ್ಕೊಂಡು.
Same print, the smile, everything is blessed with ನಿಮ್ಮಿಂದ ಅನ್ಸುತ್ತೆ.
ಇಲ್ಲ,
ಓಕೆ, ಸೊ ರಿಷಿ ಏನು ಮಾಡ್ಕೊಂಡಿದ್ದಾರೆ?
ರಿಷಿ is my ಹೇಳಪ್ಪ.
Engineering Vidyavardhaka.
Engineering. Okay, so Rishi ಅವರಿಗೆ ಆನೆಗಳ ಬಗ್ಗೆ ಎಷ್ಟು ಆಸಕ್ತಿ ಇದೆ?
ಆ್ಯಕ್ಚುಲಿ ಗಣೇಶ ನನ್ನ ಫೇವ್ರೆಟ್ ಗಾಡ್.
ಹಾಂ, ಸೇಮ್ ಪಿಂಚ್.
ಸೊ ಆನೆ ಬಗ್ಗೆ ಇಂಟ್ರೆಸ್ಟ್ಗಿಂತ ದಸರಾದಲ್ಲಿ ನೋಡುವಾಗ ಅದೊಂದು ವೈಬ್ ಕೊಡುತ್ತೆ ನಮ್ಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಅದರಿಂದ ಇಷ್ಟ.
ಹಾಂ, ಓಕೆ.
ಸೊ ಅಷ್ಟೇ, ಇನ್ನೇನಿಲ್ಲ ಆನೆ ಬಗ್ಗೆ ನಮ್ಗೆ ಅಷ್ಟೊಂದು ನಾಲೆಜ್ ಇಲ್ಲ.
ಬೈ ಎನಿ ಚಾನ್ಸ್ ಯಾವುದಾದ್ರೂ ಇದು ನನ್ನ ಫೇವ್ರೆಟ್ ಆನೆ ಅಥವಾ ನಾನು ಈ ಆನೆ ಬಗ್ಗೆ ಜಾಸ್ತಿ ಇದೆ?
ಭೀಮಾ, ಭೀಮಾ.
ಹಾಂ, ಓಕೆ, ಅದಕ್ಕೆ ಭೀಮನ ಹತ್ರ ಫುಲ್ ಖುಷಿಯಿಂದ ಫೋಟೋ ತೆಕ್ಕೊಂಡಿದ್ದೀರಾ?
ಹೌದೌದು,
Why you like Bheema?
ಟ್ರೆಂಡಿಂಗಲ್ಲಿ ಇರೋದು ಭೀಮಾನೇ ಇವಾಗ.
Trend followers ಅಪ್ಪ, ಟ್ರೆಂಡ್ ಫಾಲೋವರ್ಸ್ ನೀವು ಹೇಳಿದ್ರಲ್ಲ sir, #trends.
ಓ hashtag hashtag hashtag
Okay, so Bheema ಇಷ್ಟ ಆಗ್ತಾನೆ. So did you saw Abhimanyu ನೋಡಿದ್ರಾ?
ಇಲ್ಲ ಇಲ್ಲ, ನೋಡಿದೆ ಇವಾಗ ಬರ್ತಾ ಹೇಳಿದ್ರು ಅಂಬಾರಿ ಊರದದೇ ಅಂತ.
ಹಾಂ. ಹ್ಞೂ ಹ್ಞೂ
ಎಲ್ಲರನ್ನೂ ನೋಡ್ಕೊಂಡ್ ಬಂದಿದ್ದೀನಿ, ಚೆನ್ನಾಗಿ ಅನಿಸ್ತಾ ಇದೆ. ಇಲ್ಲಿ ಬಂದಿದ್ದಕ್ಕೂ ವರ್ತಿದೆ ಅಂತ ಅನಿಸ್ತು ನನಗೆ ಇವಾಗ.
ಹ್ಞೂ ಓಕೆ, ಬೀಯಿಂಗ್ ಅ ಮೈಸೂರಿಯನ್ ಎಷ್ಟು ಪ್ರೌಡ್ ಅನ್ಸುತ್ತೆ ನಮ್ಮ ಮೈಸೂರು ದಸರಾ, ನಮ್ಮ ಆನೆಗಳು ಮೈಸೂರಿಗೆ ಬರ್ತವೆ, ಆಲ್ಮೋಸ್ಟ್ 2 ತಿಂಗಳು ಇರ್ತವೆ
ಇಲ್ಲ, ಮೈಸೂರಲ್ಲಿ
ಹುಟ್ಟಕ್ಕೆ.
ಹುಟ್ಟಕ್ಕೇ ಪುಣ್ಯ ಮಾಡಿರ್ಬೇಕು ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ
ಅದರಲ್ಲಿ ನಮಗೆ ಈ ಚಿಕ್ಕ ಚಿಕ್ಕ ಹಿಂಗೆ ಬಂದು ನೋಡೋದು ಅದೆಲ್ಲ ಆಪರ್ಚುನಿಟಿ ಸಿಗ್ತಾ ಇದೆ ಅಂದರೆ we are blessed.
blessed.
ಹ್ಞೂ
ಅದಕ್ಕೆ ಯಾ ಗ್ರೇಟ್ಫುಲ್ ಆಗೇ ಇರಬೇಕು. ಆ್ಯಂಡ್ ಮೈಸೂರು ಬಗ್ಗೆ ನಾವು ಹೇಳೋಕ್ಕೆ ತುಂಬ ಸಣ್ಣವ್ರು ಆಗ್ಬಿಡ್ತೀವಿ.
okay
It's a big big pleasure. ಏನು ಹೇಳೋದು ಅಂತಲೇ ಗೊತ್ತಾಗಲ್ಲ. ಇಟ್ಸ್ ಏನು ಹೇಳ್ತೀರಾ?
It's heritage ಮಾ.
ಹಾಂ,
okay, let me not shoot more questions, but ಒಂದೇ ಒಂದು last question, being born and brought up in the actor family ಹೇಗೆ ಅನ್ಸುತ್ತೆ?
it's always been a pleasure.
Is never, ಆ ಥರ ನೋಡೇ ಇಲ್ಲ ನನ್ನ. ಇವಳು ನನ್ನ ಹೆಂಡ್ತಿನೂ ಆ ಥರ ನೋಡಿಲ್ಲ.
ಸೆಲೆಬ್ರಿಟಿ ಥರ ಆ ಥರ ಎಲ್ಲ, ಸೆಲೆಬ್ರಿಟಿ ಥರ ಅಂತ ನೋಡೋದೇ ಇಲ್ಲ. ಅವ್ರ ಪಾಪ ಆನೆ ಥರ ನೋಡ್ತಾ ಇದ್ದಾರೆ ನಿಮ್ಮನ್ನ. ಇಲ್ಲ ಸೆಲೆಬ್ರಿಟಿ ಎಲ್ಲ ನೋಡಿ
ಇಲ್ಲ, ಯೂಶಲಿ ಮನೆಗೆ ಬರ್ತಿದ್ದಂಗೆ we cut out of
ಅದಲ್ಲ, ಆ ಟಾಪಿಕ್ಸ್ ಎಲ್ಲ ಏನೂ ಮಾತಾಡಲ್ಲ ಸಿನಿಮಾದಲ್ಲಿ ಏನಾಯ್ತು.
ಎಲ್ಲ ಸಿನಿಮಾ ವಿಷಯ ಅವಶ್ಯಕತೆನೇ ಇರೋದಿಲ್ಲ ಆ್ಯಕ್ಚುಲಿ.
ಯಾವ ಸಿನಿಮಾ ಮಾಡ್ತಾಯಿದ್ದೀವಿ ಅಂತ ವಿಷಯನೂ ಮಾತಾಡೋದಿಲ್ಲ.
Okay.
So it's professional life is totally out. ಮನೆ ಒಳಗೆ ಬರೋರ್ಗು ಮಾತ್ರ ಅಷ್ಟೇ. ಮನೆ ಒಳಗೆ ಬಂದಮೇಲೆ totally I am custody of house arrest.
ಹ್ಞೂ ಹ್ಞೂ okay. Mouthi.
ನಾವು
Okay, by any chance acting field ಬಗ್ಗೆ ಇಂಟ್ರೆಸ್ಟ್ ಇದೆಯಾ?
ಇದೇ ನೋಡೋಣ ಮುಂದೆ ಹೆಂಗೆ ಹೋಗುತ್ತೆ, ಹಂಗೆ ನಡೆಯೋಣ ಅಂತ.
Sir and madam do support for this?
See, it is individual choices ಅಂತ ಇರುತ್ತೆ ಮೇಡಮ್.
ಹಾಂ.
ಅದನ್ನು ನಾವು ಯಾರೂ ಫೋರ್ಸ್ ಮಾಡಬಾರ್ದು.
ಹ್ಞೂ
ಓಕೆ, ಸಿ, ನಮ್ಗೆ ಯಾರೂ ಫೋರ್ಸ್ ಮಾಡಿಲ್ಲ, ಅದೇ ಎಳ್ಕೊಂಬಂತು.
ಹ್ಞೂ ಹೌದು,
ಅವ್ನು it is his cup of tea, so he can choose whatever, it's choice.
Take his decision. ಹಾಂ, Okay. So exactly, ಹೌದು ಹೌದು.
Everybody is got their choice ಅಲ್ಲ, individual choices. So let him choose whatever he wants to, but we there to support.
Sir, ultimately you have given lot of your time to us. We are very much glad and happy and it our pleasure ನಿಮ್ಮನ್ನೆಲ್ಲ ಮಾತಾಡಿಸ್ಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದ್ದು.
Same year, likewise.
ಯಾಕಂದರೆ ನಾವು ಮೈಸೂರಲ್ಲೇ ಹುಟ್ಟು ಬೆಳೆದಿದ್ದೀರಾ, ನೀವು ಮೈಸೂರಲ್ಲೇ ಹುಟ್ಟು ಬೆಳೆದಿದ್ದೀರಾ, ಆದರೂ ನಮಗೆ ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಇಲ್ಲಿ we are blessed with Ganesha ಅಂತ ಅನಿಸುತ್ತೆ <laughs> ನೀವು ನಮಗೆ ಸಿಕ್ಕಿದ್ದು.
So sweet.
Ultimately to all the Mysoreans, as being in Mysoreans, ಏನು ಹೇಳ್ತೀರಾ?
ಮೈಸೂರಿಯನ್ಸ್ಗೆ ಅಂತ ಏನು ಕೇಳಬೇಕು, ಇಡೀ ಕರ್ನಾಟಕ ಜನಕ್ಕೆ ಹೇಳ್ತೀನಿ. ಮೈಸೂರು ದಸರಾ ಅಂದರೆ ಎಷ್ಟೊಂದು ಸುಂದರ ಅಂತ ಒಂದು ಹಾಡೇ ಇದೆ.
ಹಾಡಿದೆ, ಹೌದು
ಸೊ ಹಾಗೆ ಈ ಸಲ ದಸರಾ ಇನ್ನೂ ತುಂಬ ಹೆಚ್ಚಿನ ಮಟ್ಟದಲ್ಲಿ ಅಥವಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅದು ಮೈಸೂರಲ್ಲಿ ಒಂದೇ ಕಡೆ ಅಲ್ಲ, ಶ್ರೀರಂಗಪಟ್ಟಣದಲ್ಲಿ ಕೂಡ ಸಹ ಆಗ್ತಾ ಇದೆ.
ಹೌದು.
ಸೊ ಹೆಚ್ಚೆಚ್ಚಾಗಿ ಜನ ಬನ್ನಿ, ನಮ್ಮ ಮೈಸೂರು ದಸರಾ ನೋಡಿ ಆನಂದಿಸಿ, ವಿಜೃಂಭಿಸಿ. ಆ ತಾಯಿ ಚಾಮುಂಡೇಶ್ವರಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.
Thank you. So ನಾವೆಲ್ಲರೂ ಭಾಳ ಸಮಯದಿಂದ ಮಾತಾಡಿಸಿ ನಮಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು ಸರ್. ಕೂಡ ತುಂಬ ಅಷ್ಟೇ ತಾಳ್ಮೆಯಿಂದ ಎಲ್ಲ ವಿಚಾರವನ್ನು ಕೇಳಿದ್ರು ಆ್ಯಂಡ್ ಕುಟುಂಬವನ್ನು ಪರಿಚಯ ಮಾಡಿಕೊಟ್ರು. ಸೊ ನಿಮಗೆ ನಮ್ಮ ಕಡೆಯಿಂದ ಹಾರ್ಟ್ಲಿ ಥ್ಯಾಂಕ್ಫುಲ್, ಧನ್ಯವಾದಗಳು sir. Thank you so much madam.
Thank you, thank you, thank you, thank you.
Thank you all.